ಕುಂತು ಕಾರವಾರ ನಡೆಸ್ಯಾದ. ಬಾರಿ ನಡೆದಾದ ಬಾಳ ಚಂದ ನಡೆದಾದ, ಬಾರಿ ನಡೆದಾದ ಬಾಳ ಚಂದ ನಡೆದಾದ, ಬಾರಿ ನಡೆದಾದ ಬಾಳ ಚಂದ ನಡೆದಾದ, ಬಾರಿ ನಡೆದಾದ ಬಾಳ ಚಂದ ನಡೆದಾದ. ಸತ್ಯಧರ್ಮ ನ್ಯಾಯ ನೀತಿ ಮರೆಯಾಗ್ಯಾರ, ಧರ್ಮದ ಮ್ಯಾಲ ಕರ್ಮ ಕುಂತು ಕಾರ್ಬಾರ ನಡೆಸ್ಯಾರ. ಬಾರಿ ನಡೆದಾದ ಬಾಳ ಚಂದ ನಡೆದಾದ, ಬಾರಿ ನಡೆದಾದ ಬಾಳ ಚಂದ ನಡೆದಾದ, ಬಾರಿ ನಡೆದಾದ ಬಾಳ ಚಂದ ನಡೆದಾದ, ಬಾರಿ ನಡೆದಾದ ಬಾಳ ಚಂದ ನಡೆದಾದ. ಭೂಮಿ ಮ್ಯಾಲ ಪಾಪದ ಕೊಡ ತುಂಬಿ ಹೊಂಟಾದೋ, ಕರ್ಮ ಮಾಡು ಜನ ಅಂತೂ ಹೆಚ್ಚಾಗ್ಯಾದ. ಧರಣಿ ಮ್ಯಾಲ ಪಾಪದ ಕೊಡ ತುಂಬಿ ಹೊಂಟಾದೋ, ಕರ್ಮ ಮಾಡು ಜನ ಅಂತೂ ಹೆಚ್ಚಾಗ್ಯಾದ. ಎಲ್ಲ ದೇವರ ಕಲ್ಲಾಗಿ ಸುಮ್ಮ ಕೊಡ್ತಾವ, ಎಲ್ಲ ದೇವರ ಕಲ್ಲಾಗಿ ಸುಮ್ಮ ಕೊಡ್ತಾವ. ಸುಳ್ಳ ಸೋಟ ಪಟ್ಟಿಂಗರ ಬರ ಹಿಂಗದ, ಬಾರಿ ನಡೆದಾವ ಬಾಳ ಚಂದ ನಡೆದಾವ, ಬಾರಿ ನಡೆದಾವ ಬಾಳ ಚಂದ ನಡೆದಾವ, ಬಾರಿ ನಡೆದಾವ ಬಾಳ ಚಂದ ನಡೆದಾವ, ಬಾರಿ ನಡೆದಾವ ಬಾಳ ಚಂದ ನಡೆದಾವ. ಲಂಚ ತಿಂದು ಮಂಚ ಏರಿ ನ್ಯಾಯ ಹೇಳುದು, ಗರೀಬ ಮಂದಿಗೆ ಗಾಬರಿ ಮಾಡಿ ಬಾಯಿ ಮುಚ್ಚುದು.
ಮಂಚ ತಿಂದು ಮಂಚ ಏರಿ ನ್ಯಾಯ ಹೇಳುದು, ಗರೀಬ ಮಂದಿಗೆ ಗಾಬರಿ ಮಾಡಿ ಬಾಯಿ ಮುಚ್ಚೋದು. ಹಿಂಗೆ ಮಾಡಿ ಎಷ್ಟು ಮಂದಿ ಮನೆ ಮುರಿದವ, ಹಿಂಗೆ ಮಾಡಿ ಎಷ್ಟು ಮಂದಿ ಮನೆಯ ಮುರಿದವ. ಅಣ್ಣ ತಮ್ಮರಿಗೆ ಜಗಳ ಹಚ್ಚಿ ಮೋಡ ಮಾಡುವ. ಬಾರಿ ನಡೆದವ, ಬಾಳ ಚಂದ ನಡೆದವ, ಬಾರಿ ನಡೆದವ, ಬಾಳ ಚಂದ ನಡೆದವ, ಬಾರಿ ನಡೆದವ, ಬಾಳ ಚಂದ ನಡೆದವ, ಬಾರಿ ನಡೆದವ, ಬಾಳ ಚಂದ ನಡೆದವ. ಹೆಂಡರು ಇದ್ದರು ಮತ್ತೊಂದು ಹೆಣ್ಣಿನ ಸಂಗ ಮಾಡೋದು, ಮಾಡಿದ ಪಾಪಕ ಒಳ್ಳೆ ಹೆಣ್ಣಿನ ಒಗಟ ಹರಿಯುವುದು. ಹೆಂಡತಿ ಇದ್ದರು ಮತ್ತೊಂದು ಹೆಣ್ಣಿನ ಸಂಗ ಮಾಡೋದು, ಮಾಡಿದ ಪಾಪಕ ಒಳ್ಳೆ ಹೆಣ್ಣಿನ ಒಗಟ ಹರಿಯುವುದು. ಏ ಹಿಂಗೆ ಮಾಡಿ ಎಷ್ಟೋ ಮಂದಿ ಮನಿ ಮುರಿದದು, ಹಿಂಗೆ ಮಾಡಿ ಎಷ್ಟೋ ಮಂದಿ ಮನಿ ಮುರಿದದು. ಹೆಣ್ಣಿನ ಸಲುವಾಗಿ ಬಾಳ ಮಂದಿ ಮರಣಾಗ್ಯಾವ. ಬಾರಿ ನಡೆದವ, ಬಾಳ ಚಂದ ನಡೆದವ, ಬಾರಿ ನಡೆದವ, ಬಾಳ ಚಂದ ನಡೆದವ, ಬಾರಿ ನಡೆದವ, ಬಾಳ ಚಂದ ನಡೆದವ, ಬಾರಿ ನಡೆದವ, ಬಾಳ ಚಂದ ನಡೆದವ. ಯಪ್ಪ, ಹೆಣ್ಣ ಮಕ್ಕಳಿಗೆ ಏನ ಹೇಳುದ್ರಿ ಬಾಳ ಹೆಚ್ಚೆಂದು, ಫ್ಯಾಷನ್ ಕಾಲ ಬಂದು ಇವರ ಮನಸ್ಸೋತಾರ. ಏ ಹೆಣ್ಣ ಮಕ್ಕಳಿಗೆ ಏನ ಹೇಳುದ್ರಿ ಬಾಳ ಹೆಚ್ಚೆಂದು, ಫ್ಯಾಷನ್ ಕಾಲ ಬಂದು ಇವರ ಮನಸ್ಸೋತಾರ. ಎಮ್ಮಿ ಬಾಲ ನಂಗಂತ ಕೂದಲ ಬಿಡುವುದು, ಎಮ್ಮಿ ಬಾಲ ನಂಗಂತ ಕೂದಲ ಬಿಡುವುದು, ಬಿಟ್ಟ ಪ್ಯಾಂಟ್ ಹಾಕಿ ಇವರು ಮುಂದ ಮುರಿಯುವುದು. ಬಾರಿ ನಡೆದವ, ಬಾಳ ಚಂದ ನಡೆದವ, ಬಾರಿ ನಡೆದವ, ಬಾಳ ಚಂದ ನಡೆದವ, ಬಾರಿ ನಡೆದವ, ಬಾಳ ಚಂದ ನಡೆದವ, ಬಾರಿ ನಡೆದವ, ಬಾಳ ಚಂದ ನಡೆದವ. ಕರಿಯ ಮಾರಿಗೆ ಚಂದ ಕಾಣಂಗ ಬಣ್ಣ ಹಚ್ಚೋದು.
ಆಹಾ,
ಅದಕ್ಕ ಬಸವಣ್ಣ ಇವೆಲ್ಲ ಪದ್ಧತಿ ಈ ಕಡೆ ಇಲ್ರಿ ಇವು.
ಏನಾಗ್ಯದ ಈ ಕಡೆ ಇಲ್ಲವ, ನಮ್ ಕಡೆ ಅದ ಪದ್ಧತಿ ಬಣ್ಣ.
ಇವೆಲ್ಲ ಆ ಕಡೆ ಆ ಕಡೆ ನಮ್ಮ ಕಡೆ.
ಹಾ ಹಾ
ಯಾಕಪ್ಪ ಅಂತಂದ್ರೆ ಪ್ಯಾಷನ್ ಕಾಲ ಬಂದು ಮಂದಿ ಬಹಳ ಬದಲಾಗ್ಯದ್ರಿ.
ಫ್ಯಾಷನ್ ಕಾಲ್ ಬಂದಾದ್ರಿ, ಹಣಿ ಮೇಲೆ ಟಿಕ್ಳ ಹಚ್ಕೋತಾರಿ. ಒಲಿ ತುಂಬುರ್ದಾಗ ಕುಂಕುಮ ಹಚ್ಚದ್ರಂದ್ರ ನಡ್ಯಾಗಿಲ್ರಿ ಈಗಿನ ಮಂದಿಗೆ.
ಹೌದಿಲ್ಲ
ಒಲ್ಯಾನ್ ಬೂದಿ ತುಂಬುರ್ದಾಗ ಹಣಿ ಮೇಲೆ ಟಿಕ್ಳ ತಳಗೆ ಬಿದ್ದಿರ್ತಾವ್ರಿ.
ಬಸವಣ್ಣ?
ಓರಿ,
ಅವಾಗಿನ ಹೆಣ್ಮಕ್ಳು ಹೆಂಗಿದ್ರು, ಈಗಿನ ಹೆಣ್ಮಕ್ಳು ಹೆಂಗದಾರ?
ಅವಾಗ ಜವಾರಿ ಮಾಲ್ ಇತ್ರಿ, ಜವಾರಿ ಮಾಲ.
ಅವಾಗ ಜವಾರಿ ಮಾಲಿತ್ತು, ಈಗ
ಅವಾಗ ಜವಾರಿ
ಸ್ವಲ್ಪ ಶಾಂತ. ಹಾ ಹಾ ಹೌದು,
ಅವಾಗ ಜವಾರಿ ಮಾಲ್ ಇತ್ರಿ. ಈಗ ಬರೀ ಹ್ಯಾಬ್ರೇಡ್ ಬಂದವ್ರು ಚೂಜಿ ಮೇಲೆ ಕಂಡ ತಿನ್ನೋ ಕಂಪನಿ ಆದ್ರಿ.
ಅವಾಗ ಜವಾರಿ ಮಾಲಿತ್ತು, ಈಗ ಹೆಬ್ರೇಡ್ ಬಂದಾವ. ಹ್ಯಾಂಗ ಇದಕ್ಕೆ ಉದಾಹರಣೆ ಕೊಡುವಂದು
ಅವಾಗ ಜವಾರಿ ಮಾಲ್ ಹೆಂಗಿತ್ತಪ್ಪ ಅಂತಂದ್ರ ಹಿರಿಯರ್ ಕೂತಾರ, ಪಟ್ಕದ ಕಾಕಾರು, ಇಲ್ಲಿ ಟಪ್ಗಿ ಕಾಕಾರ, ಕುರ್ಚಿ ಮೇಲೆ ಅನ್ನಾರ್ ಕೂತಾರ.
ಹೆಂಗ ಹೆಂಗ? ಹೌದು,
ಅವಾಗ ಜವಾರಿ ಮಾಲ್ ಹೆಂಗಪ್ಪ ಅಂತಂದ್ರ ತಾಯಿ ತಂದೆ ಹಾಕಿರ್ತಕ್ಕಂತ ಮಾತ ಆಗಿನ ಕಾಲದಾಗ ಮಕ್ಕಳು ಮೀರ್ತಿದ್ರು, ಹಾಕಿದ ಉಗುಳು ದಾಟುತ್ತಿದ್ದಿಲ್ಲ.
ಹೆಣ್ಣು ಮಕ್ಕಳು ತಾಯಿ ತಂದೆ ಹಾಕಿರ್ತಕ್ಕಂಥ ಮಾತ ಉಗುಳಗ್ ಹಾಕಿಲ್ಲ. ಈಗಿನವರು
ಈಗಿನವ್ರು ಅದಾರ ನೋಡ್ರಿ ಮನೆಗೆ ಒಬ್ಬೊಬ್ರು.
ಎಂತವ್ರು ಹುಟ್ಟ್ಯಾರ?
ಮನೆಯ ಮುಂದೆ ಮಾರುತಿ ಕಾರ್ ಇರ್ಬೇಕು, ದೊಡ್ಡ ಬಿಲ್ಡಿಂಗ್ ಮನೆ ಇರ್ಬೇಕು, ಮನೆ ಇಪ್ಪತ್ತು ಎಕರೆ ಹೊಲ ಇರ್ಬೇಕು, ಮನ್ಯಾಗ ಹೋಗಿ ಕಾಲ್ ಇಟ್ರೆ ಹತ್ತಿ ಮೌನ್ ಫೋಟೋ ಗುಂಟಕ್ ಇರ್ಬೇಕು. ಕೇಳಲ್ಲ ಸಾಹಿತ್ಯ ಯಾಕ್ರಿ? ಹಾ, ತಲೆ ಅಳಗಾಡ್ತಾರ ಸಾಹಿತ್ಯಾರ, ಏನು ಅಡ್ಡಿ ಇಲ್ಲ.
ಅದಕ್ಕೆ ಎಲ್ಲಿ ಯಾಕಪ್ಪ ಅಂತಂದ್ರ ಇವೆಲ್ಲ ಆ ಕಡೆ ಬಂದವ್ರು ಬೆಂಗಳೂರು ಕಡೆ.
ಹಾ, ಯಾಕ್ರಿಪ್ಪ? ಏ ಆ ಕಡೆ ಅದಾವ್ರಿ, ಚೈನಾದಾಗ ಅದಾವ್ರಿ.
ಹೆಂಗ
ಉದ್ದ ಉದ್ದ ಕುಗ್ಲಾ ಬಿಡುವ್ರಿ.
ಬೆಂಗಳೂರದಾಗ ಹೆಂಗ್ ಮಾಡ್ತಾರ ಕೇಳು.
ಹೆಂಗ್ ಮಾಡ್ತಾರ್ರಿ ಹೇಳ್ರಿ.
ಏ ಕರಿಯ ಮಾರಿಗೆ ಚಂದ ಕಾಣಂಗ ಬಣ್ಣ ಹಚ್ಚೋದು, ಸೈಡ ಶರಗ ಬೀಳಾರದಂಗ ಪಿರಳ ಚೊಚ್ಚೋದು. ಏ ಕರಿಯ ಮಾರಿಗೆ ಚಂದ ಕಾಣಂಗ ಬಣ್ಣ ಹಚ್ಚೋದು, ಸೈಡ ಶರಗ ಬೀಳಾರದಂಗ ಪಿರಳ ಚೊಚ್ಚೋದು. ಬಳಿಯ ತೆಗೆದು ಚಂದನ ಕೈಗೆ ವಾಸ ಕಟ್ಟೋದು, ಬಳಿಯ ತೆಗೆದು ಚಂದನ ಕೈಗೆ ವಾಸ ಕಟ್ಟೋದು. ಎಲ್ಲ ನೋಡಿ ಜಗ ಅಂತೂ ಹುಚ್ಚಾಗ್ಯಾರ. ಬಾರಿ ನಡೆದವ ಬಾಳ ಚಂದ ನಡೆದವ, ಬಾರಿ ನಡೆದವ ಬಾಳ ಚಂದ ನಡೆದವ, ಬಾರಿ ನಡೆದವ ಬಾಳ ಚಂದ ನಡೆದವ, ಬಾರಿ ನಡೆದವ ಬಾಳ ಚಂದ ನಡೆದವ.
ಏ ಅವ್ರಿಗೆ ಜಾನಪದ ಬೇಕಾ ಹೊಡ್ರಿ, ಅವ್ರಿಗೆ ಶಾಂತ ಮನ ಶಾಂತಿ.
ಹೌದಿಲ್ಲ? ಯಾಕಂದ್ರ ನಮಗೆ ಎಟ್ಟು ಬರ್ತಾವ ಸುಮ್ರಿ, ನಾವೇನು ಬಹಳ ಜನಪದ ಹಾಡೋರಲ್ಲ ಸುಮ್ಮನೆ.
ಹಾ.